ಅಖಿಲ ಭಾರತ ವೀರಶೈವ ಮಹಾಸಭಾದ ಚುನಾವಣೆ ಈಗಾಗಲೇ ಬಿರುಸುಗೊಂಡಿದೆ. ಅಖಿಲ ಭಾರತ ವೀರಶೈವ ಮಹಾಸಭಾದ ಅಧ್ಯ ನೂತನ ಅಧ್ಯಕ್ಷರಾಗಿ, ರಾಜ್ಯ ಅಧ್ಯಕ್ಷರಾಗಿ ಇವತ್ತು ಹಿರಿಯ ನಿವೃತ್ತ I P S ಅಧಿಕಾರಿ ಶಂಕರ್ ಬಿದರಿಯವರು ಅವಿರೋಧವಾಗಿ ಆಯ್ಕೆಗೊಂಡಿದ್ದಾರೆ. ಅವರ ಆಯ್ಕೆ ಕುರಿತಂತೆ ಇವತ್ತು ವೀರಶೈವ ಸಮುದಾಯದ ಅನೇಕ ಮುಂಡರು ಮುಖಂಡರು ಕೂಡ ತಮ್ಮದೇ ಆಗಿರ್ತಕ್ಕಂಥ ಅಭಿನಂದನೆ ಸಲ್ಲಿಸಿದ್ದಾರೆ, ಪ್ರಶಂಸೆಯನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಇವತ್ತು ವಿಶೇಷವಾಗಿ ಇವತ್ತು ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನ ಅಖಿಲ ಭಾರತ ವೀರಶೈವ ಮಹಾಸಭಾದ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ರಮೇಶ್ ಕುಮಾರ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರ ಜೊತೆ ಮಾತಾಡಿ. ಸರ್ ನಮಸ್ಕಾರ ಸರ್.
ನಮಸ್ತೆ. ಇವತ್ತು ರಾಜ್ಯದಲ್ಲಿ ಉತ್ತಮ ಆಡಳಿತವನ್ನು ನೀಡಿ I P S ಅಧಿಕಾರಿಯಾಗಿ ದಕ್ಷ ಹಾಗೂ ಪ್ರಾಮಾಣಿಕತೆಯಿಂದ ಸೇವೆಯನ್ನು ಸಲ್ಲಿಸಿ ನಿವೃತ್ತಿಯ ನಂತರ ನಾನು ಕೂಡ ಈ ಸಮಾಜದ ಸೇವೆಯನ್ನು ಮಾಡಬೇಕು ಮತ್ತು ಏನು ಈ ವರ್ಗದ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಹಿಂದುಳಿದಂಥವ್ರಿಗೆ ಅವಕ್ಕೆ ವಿದ್ಯಾಭ್ಯಾಸದ ಕೊರತೆಯನ್ನು ನೀಗಿಸಬೇಕು, ಸಮಾಜವನ್ನು ಮುನ್ನ ಇದಕ್ಕೆ ತರಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಟು ಅವರು ನಾಮಪತ್ರವನ್ನು ಸಲ್ಲಿಸಿದರು. ಸಮಾಜ ಅವ್ರಿಗೆ ಯಾವುದೇ ಚುನಾವಣೆ ಬೇಡ, ನೀವು ಉತ್ತಮ ಅಧಿಕಾರಿ ಇದ್ದೀರಿ, ನೀವು ಉತ್ತಮ ವ್ಯಕ್ತಿತ್ವ ಉಳ್ಳವರು, ನಿಮ್ಮ ಸೇವೆಯಲ್ಲಿ ದಕ್ಷ ಹಾಗೂ ಪ್ರಾಮಾಣಿಕತೆಯಿಂದ ಸೇವೆ ಮಾಡಿದ್ದನ್ನು ನಾವೆಲ್ಲರೂ ಕೂಡ ನೋಡಿದ್ದೀವಿ. ಹಾಗಾಗಿ ನಮ್ಮ ಸಮಾಜದಲ್ಲೂ ಕೂಡ ನೀವು ಉತ್ತಮವಾಗಿ ಸೇವೆಯನ್ನು ಸಲ್ಲಿಸ್ತೀರಿ. ಏನು ಬಸವಣ್ಣವರ ತತ್ವ, ಇವನಾರವ ಇವನಾರವ ಇವನಾರವೆನ್ನದಿರಯ್ಯ, ಇವನಮ್ಮವ ಇವನಮ್ಮವ ಎಂದೆಣಿಸಯ್ಯ ಕೂಡಲ ಸಂಗಮ ದೇವ ಅಂತೇಳಿ ಆ ತತ್ವವು ನಿಮ್ಮಲ್ಲಿ ಅಳವಡಿಸ್ಕೊಂಡು ನೀವು ಸೇವೆಯನ್ನು ಮಾಡ್ತೀರಿ ಅನ್ನುವಂಥ ದೃಷ್ಟಿಯಿಂದ ಎಲ್ಲರೂ ಕೂಡ ಒಕ್ಕೊರಲಿನಿಂದ ಅವಿರೋಧ ಅವಿರೋಧವಾಗಿ ನಿಮ್ಮನ್ನು ಆಯ್ಕೆಯನ್ನು ಮಾಡಿದ್ದೇವೆ. ಈ ಸೇವೆಯನ್ನು ತುಂಬ ನಿರೀಕ್ಷೆಯಲ್ಲಿದ್ದೀವಿ. ಅದು ಯಾವತ್ತೂ ಹುಸಿಯಾಗಲ್ಲ, ನೀವು ಅದು ಮಾಡ್ತೀರಿ ಅನ್ನೋ ವಿಶ್ವಾಸನೂ ನಮಗಿದೆ. ನಿಮಗೆ ನಮ್ಮ ಜಿಲ್ಲೆ ಹಾಗೂ ತಾಲೂಕಿನ ಪರವಾಗಿ ನೀವು ನೂತನವಾಗಿ ಆಯ್ಕೆಯಾಗಿರೋದ್ರಿಂದ ತಮಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ತಮ್ಮ ತಾವು ಕೂಡ ಅನುಭವಿಸ್ತಿದ್ದೀರಾ ವೀರಶೈವ, ಏನು ಸಲಹೆ ಕೊಡ್ತೀರಾ ಸರ್ ಅವ್ರಿಗೆ? ನಿಮ್ಮ ಒಂದು ಕಿರಿಯರಾಗಿ ಏನು ಸಲಹೆ ಕೊಡ್ತೀರಾ?
ಇವತ್ತು ನಮ್ಮ ಸಲಹೆ ಇಷ್ಟೇ, ಏನು ತುಂಬ ಸಂಕಷ್ಟದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಬೆಂಗಳೂರಿಗೆ ಬಂದು ವಿದ್ಯಾಭ್ಯಾಸ ಮಾಡಲಿಕ್ಕೆ ತುಂಬ ಸಂಕಷ್ಟದಲ್ಲಿದ್ದಾರೆ. ಉದಾಹರಣೆಗೆ ಇವತ್ತು ನಾವು ತೋಡ್ತಪ್ಪ ಹಾಸ್ಟೆಲ್ ಇದೆ, ಗುಬ್ಬಿ ತೋಡ್ತಪ್ಪ ಹಾಸ್ಟೆಲ್ಲು. ಆ ಪುಣ್ಯಾತ್ಮರು ಮಹಾಶಯರು ಮಾಡಿರೋದ್ರಿಂದ ಅನೇಕ ಜನರು ವೈದ್ಯರಾಗಿದ್ದಾರೆ, ಇಂಜಿನಿಯರ್ಗಳಾಗಿದ್ದಾರೆ, ಉಪನ್ಯಾಸಕರಾಗಿದ್ದಾರೆ, ಪ್ರಾಂಶುಪಾಲರಾಗವ್ರೆ. ಅದೇ ರೀತಿ ಅಂಥ ಮಕ್ಕಳಿಗೊಂದು ನೆಲೆ ಕೊಡೋವಂಥದ್ದು ನಮ್ಮ ರಾಜ್ಯ ಅಧ್ಯಕ್ಷರಾಗಬೇಕು. ಅವರು ಕೂಡ ಆ ಒಂದು ಸಂಕಲ್ಪದಲ್ಲಿದ್ದಾರೆ, ಅದನ್ನು ಮಾಡ್ತಾರೆ ಅನ್ನೋ ನಿರೀಕ್ಷೆನೂ ಕೂಡ ಎಲ್ಲರೂ ಇಟ್ಕೊಂಡಿದ್ದೀವಿ. ಮತ್ತು ಏನು ಬಡ ಸಮುದಾಯಗಳು ಎಲ್ಲ ವರ್ಗದಲ್ಲೂ ಇದೆ, ಯಾಕಂದರೆ ಅಂಥದ್ದೆಲ್ಲಕ್ಕೂ ಕೂಡ ಸಹಾಯ ಮಾಡುವಂಥ ಒಂದು ಶಕ್ತಿ ಇದೆ ಅದಕ್ಕೆಲ್ಲವೂ ಕೂಡ. ಯಾಕಂದರೆ ಸಾಕಷ್ಟು ನಿಗಮಗಳಿದ್ದಾವೆ, ಎಲ್ಲ ವರ್ಗಗಳಿಗೂ ನಿಮಗೆ ನಿಗಮ ಮಾಡಿದಾಗೆ ವೀರಶೈವಗೂ ಕೂಡ ಸನ್ಮಾನ್ಯ ಯಡಿಯೂರಪ್ಪನವರು ಅವತ್ತು ವೀರಶೈವ ಲಿಂಗಾಯತ ಮಹಾಸಭಾದ ಒಂದು ಪ್ರಾಧಿಕಾರನೂ ಕೂಡ ಮಾಡಿದ್ದಾರೆ. ಆ ಪ್ರಾಧಿಕಾರದ ಉದ್ದೇಶ ಏನಪ್ಪ ಅಂತಂದರೆ, ಏನು ಬಡವರು ಇರ್ತಾರೆ, ಒಂದೇ ಎಕರೆ ಎರಡು ಎಕರೆ ಜಮೀನು ಇರ್ತಕ್ಕಂಥವ್ರಿಗೂ ಕೂಡ ಒಂದು ಬೋರ್ವೆಲ್ ಹಾಕ್ಸುವಂಥದ್ದು, ಮತ್ತು ಅವರು ಒಂದು ಮುಖ್ಯವಾಹಿನಿಗೆ ಬರಲಿಕ್ಕೆ ನಿರುದ್ಯೋಗಿ ಯುದ್ಧ ಒಂದು ಯುದ್ಧ ಅವಿದ್ಯಾ ಒಂದು ನಿರುದ್ಯೋಗಿ ಯುವಕರಿಗೂ ಕೂಡ ಉದ್ಯೋಗನ ಸ್ವಯಂ ಉದ್ಯೋಗವನ್ನು ಕಲ್ಪಿಸುವಂಥ ಯೋಜನೆಯನ್ನು ಇಟ್ಕೊಂಡು ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಅದಕ್ಕೆ ನಮ್ಮ ರಾಜ್ಯಾಧ್ಯಕ್ಷರು ಕೂಡ ಹೆಚ್ಚು ಒತ್ತನ್ನು ಕೊಟ್ಟು ಆ ನಿರುದ್ಯೋಗಿ ಯುವಕರನ್ನು ಕೂಡ ಸ್ವಯಂ ಉದ್ಯೋಗಸ್ಥರನ್ನಾಗಿ ಮಾಡಲಿಕ್ಕೆ ಈ ನಿಗಮವನ್ನು ಬಳಸ್ಕೊಂಡು ಮಾಡಿಕೊಡುವಂಥ ಕೆಲಸನ ಮಾಡಲಿ ಅಂತೇಳಿ ನಾನು ಮನವಿಯನ್ನು ಮಾಡ್ತೇನೆ.
ಸರ್, ಅಧ್ಯಕ್ಷರು ಈಗ ನೀವು ಆಗಿದ್ದಕ್ಕೇನು ನೀವು ಈಗ ಜಿಲ್ಲೆಗಳಲ್ಲಿ ತುಂಬ ತೊಂದರೆಗಳಿದೆ ಮತ್ತು ಏನು ಸಮುದಾಯ ಭವನ ಬೇರೆ ಬೇರೆ ಏನೇನೋ ಇದಿರಬೇಕು, ಏನೇನು ಅವ್ರಿಗೆ ನಿರೀಕ್ಷೆ ಮಾಡ್ತೀರಾ ಸರ್ ಇವ್ರ ಕಡೆಯಿಂದ?
ನಮ್ಮ ರಾಜ್ಯಾಧ್ಯಕ್ಷರಲ್ಲಿ ನಿರೀಕ್ಷೆ ಅಂದರೆ ಏನಂದರೆ, ಇದಕ್ಕೆ ನೇರವಾಗಿ ಸಂಪನ್ಮೂಲದ ಬರಲ್ಲ. ಆದರೆ ನಾವು ಅದಕ್ಕೊಂದು ಒಂದು ಡ್ರೈವ್ ಅಂದರೆ ಒಂದು ಮೆಂಬರ್ಶಿಪ್ ಡ್ರೈವ್ನ ಮಾಡಿ ಅದನ್ನು ಎಲ್ಲರಿಂದ ಕಲೆಕ್ಟ್ ಮಾಡಿ ಆ ಹಣವನ್ನು ಈ ರೀತಿ ಸದುಪಯೋಗ ಪಡಿಸ್ಕೊಳ್ಳೋವಂಥ ಚಿಂತನೆಯನ್ನು ಕೂಡ ಈ ಸಮಾಜ ಮಾಡಿದೆ. ಆದ್ದರಿಂದ ಇವರ ಉದ್ದೇಶ ಏನಪ್ಪ ಅಂದರೆ, ಈ ಸಮಾಜದ್ದು ಪ್ರತಿ ತಾಲೂಕಲ್ಲೂ ಕೂಡ ಏನು ನಮ್ಮಲ್ಲಿ ಈಗ ತಾಲೂಕುಗಳಿದ್ದಾವೆ, ಆ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಒಂದು ಆ ಸಮುದಾಯ ಭವನವನ್ನು ಕಟ್ಟಬೇಕು. ಆ ಸಮುದಾಯ ಭವನ ವೀರಶೈವರಿಗೆ ಮಾತ್ರ ಅಲ್ಲ, ಎಲ್ಲರಿಗೂ ಕೂಡ ಆ ಬಸವಣ್ಣವ್ರ ತತ್ವ ಆಧಾರದ ಮೇಲೆ ಯಾರು ಸಂಕಟದಲ್ಲಿರೋರು ಬಡವ್ರಿಗೂ ಕೂಡ ಒಂದು ಕಲ್ಯಾಣವನ್ನು ಮಾಡಲಿಕ್ಕೋಸ್ಕರ ಉಪಯೋಗ ಆಗಬೇಕು ಅನ್ನೋ ಚಿಂತನೆ ಮಾನ್ಯ ಅಧ್ಯಕ್ಷರಲ್ಲೂ ಇದೆ. ಅದು ಅದ್ರ ಜೊತೆ ನಮ್ಮೆಲ್ಲರ ಸಹಕಾರನೂ ಇದೆ. ಅದನ್ನು ಮಾಡ್ತಾರೆ ಅನ್ನೋ ನಿರೀಕ್ಷೆನೂ ಕೂಡ ಇದೆ. ಅದು ಸದ್ಯದಲ್ಲೇ ಆಗ್ತವೆ. ಧನ್ಯವಾದಗಳು.
ಇವತ್ತು ಏನು ಇವತ್ತು ಮೈಸೂರು ಜಿಲ್ಲೆ ಹುಣಸೂರು ತಾಲೂಕಿನ ಅಖಿಲ ಭಾರತ ವೀರಶೈವ ಮಹಾಸಭಾದ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ರಮೇಶ್ ಕುಮಾರ್ ಅವರು ಒಂದು ಸಲಹೆ ಮತ್ತು ಮಾರ್ಗದರ್ಶನ ನೂತನ ಅಧ್ಯಕ್ಷರು ಅಭಿನಂದನೆ ಸಲ್ಲಿಸುವ ಮೂಲಕ ಸಲಹೆ ಒಂದು ಮಾರ್ಗದರ್ಶನ ನೀಡಿದ್ದಾರೆ. ವಿಶೇಷವಾಗಿ ಈ ಬ ಈ ಸಮುದಾಯದ ಯುವಕರಿಗೆ ಒಂದು ನಿರುದ್ಯೋಗ ಸಮಸ್ಯೆಯನ್ನು ಬಗೆಹರಿಸಬೇಕು. ಜೊತೆಗೆ ತೋಟದಾರ್ಯಪ್ಪ ಅಂತ ತೋಟದಪ್ಪ ಛತ್ರದ ರೀತಿಯಲ್ಲಿ ಒಂದು ಹಾಸ್ಟೆಲ್ಗಳನ್ನು ಕೂಡ ನಿರ್ಮಾಣ ಮಾಡಿ ಸಮುದಾಯದ ಮಕ್ಕಳಿಗೆ ಎಜುಕೇಷನ್ ವಿದ್ಯಾಭ್ಯಾಸಕ್ಕೂ ಕೂಡ ಅನುಕೂಲ ಮಾಡಿಕೊಡಬೇಕು ಅಂತಕ್ಕಂಥ ಕೆಲವು ಸಲಹೆಗಳನ್ನು ಕೂಡ ನೀಡಿದ್ದಾರೆ. ಒಟ್ಟಾರೆಯಾಗಿ ಈ ಸಮುದಾಯದ ಮಕ್ಕಳಿಗೆ ನಿರುದ್ಯೋಗ ಸಮಸ್ಯೆ ಬಗೆಹರಿಸಲು ಕೂಡ ಈ ಒಂದು ನೂತನ ಅಧ್ಯಕ್ಷರು ಸಹಕಾರಿಯಾಗಬೇಕಂತ ಮಾತನ್ನು ಕೂಡ ಹೇಳಿದ್ದಾರೆ. ಕ್ಯಾಂಪ್.
ಮಕ್ಕಳ ಹೈಯರ್ ಎಜುಕೇಷನ್, ಮಗಳ ಮದುವೆ, ಕನಸಿನ ಸ್ವಂತ ಮನೆ, ಇದಕ್ಕೆಲ್ಲ ಹೆಂಗೆ ಹಣ ಹೊಂದಿಸ್ಬೇಕಂತ ಟೆನ್ಷನಲ್ಲಿದ್ದೀರಾ? ಇರೋ ಚಿನ್ನನ ಅಡ ಬಿಟ್ಟರೆ ಬಡ್ಡಿ ಮೇಲೆ ಬಡ್ಡಿ ಕಟ್ಟಬೇಕು, ಮಾರಿಬಿಡೋಣ ಅಂದರೆ ಅರ್ಧಕ್ಕರ್ಧ ಕೇಳ್ತಾರಂತ ಆತಂಕದಲ್ಲಿದ್ದೀರಾ?
ಟೆನ್ಷನ್ ಬಿಡಿ, ನೀವು ಅಡವಿಟ್ಟ ಚಿನ್ನವನ್ನ ಬಿಡಿಸಿ ನಿಮ್ಮಲ್ಲಿರೋ ಹಳೆ ಚಿನ್ನವನ್ನ ಇಂದಿನ ಆನ್ಲೈನ್ ರೇಟಿಗೆ ಕೊಂಡುಕೊಂಡು ತಕ್ಷಣ ನಿಮಗೆ ಬಾಕಿ ಹಣ ಕೊಡ್ತೀವಿ.
ಕೋಟ್ಯಾಂತರ ಜನರ ಆತ್ಮವಿಶ್ವಾಸ ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಮ್ಮೆಲ್ಲರ ಕಂಪನಿ.